ಆದಷ್ಟು ಬೇಗ ಅವರಿಗೆ ಅಜ್ಜ ಅಜ್ಜಿ ಆಗಲಿ ಅವರು.
ಓಕೆ, ಹೇಗೆ ಅನಿಸ್ತಾ ಇದೆ ನಾಮದೇವ್ ಭವನ ಆ, ಲೋ- ಲೋಕಾರ್ಪಣೆ ಆಗ್ತಿದೆ?
ಸರ್, ಭಾಳ ಸಂತೋಷ ಅನಿಸ್ತದೆ ಸರ್. ಒಂದು ಐತಿಹಾಸಿಕ ದಿವಸ ಇವತ್ತು.
ಓಕೆ.
ನಮ್ಮ ನಾಮದೇವ್ ಸಿಂಪಿ ಸಮಾಜದ ಒಂದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿವಸ ಅದು.
ಓಕೆ.
ಯಾಕಂದರೆ ಒಂದು ಸಣ್ಣ ಸಮಾಜ, ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದ ಸಮಾಜ ನಮ್ಮದು, ಬಟ್ಟೆ ಹೊಲಿಯತಕ್ಕಂಥ ಮೂಲ ಕಸುಬಿನ ಸಮಾಜ. ಆದರೆ ಇವತ್ತು ಇಂಥ ಒಂದು ವಿಲ್ಸನ್ ಗಾರ್ಡನ್ನಲ್ಲಿ, ಇಂಥ ಒಂದು ಏರಿಯಾದಲ್ಲಿ ಇಂಥ ಒಂದು ನಾಮದೇವ ಭವನ ಕಲ್ಯಾಣ ಮಂಟಪ ಥರ ಕಟ್ಟಿರೋದು ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಎರಡನೇದು, ಹೋದ ವರ್ಷ ನಾವು ವಿದ್ಯಾರ್ಥಿಗಳಿಗೆ ಇಲ್ಲಿ ಹಾಸ್ಟೆಲ್ ಇತ್ತು, ಅದನ್ನು ಮತ್ತೆ ನಾವು ಪುನಶ್ಚೇತನಗೊಳಿಸಿ ಎಂಟು ರೂಮ್ ಮಾಡಿದ್ವಿ. ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೋಸ್ಕರ ಬಹಳ ಅನುಕೂಲವಾಗಿರ್ತಕ್ಕಂಥ ವಿಚಾರ. ಎರಡನೇದಾಗಿ ಇವತ್ತೇ ನಾವು ನಾಮದೇವ ಭವನ ಕಟ್ಟಿದ್ದೇವೆ, ಅದು ಸಹ ಯಾವುದೇ ಒಂದು ಫಂಕ್ಷನ್ ಇದ್ದರೂ ನಮ್ಮ ಸಮಾಜದ ಜನರಿಗೆ ಮತ್ತು ಇತರರಿಗೆ ಕೊಡೋಕ್ಕೆ ಬಹಳ ಅನುಕೂಲವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಅರವತ್ತೆಂಟು ಸಮಾಜ ಇದೆ ನಮ್ಮದು. ಎಲ್ಲ ಕಡೆಗೂ ವಿಠ್ಠಲ ಹರಿಮಂದಿರ ಇದ್ದೇ ಇತ್ತು. ಆದರೆ ಬೆಂಗಳೂರಿನಲ್ಲಿ ಆ ವಿಠ್ಠಲ ಹರಿಮಂದಿರ ಇಲ್ಲ ಅಂತಕ್ಕಂಥ ಒಂದು ಕೊರತೆ ಬಹಳ ಇತ್ತು. ಅದನ್ನ ಒಂದು ಕೇಂದ್ರೀಯ ಸ್ಥಾನವಾಗಿರ್ತಕ್ಕಂಥ ಈ ಒಂದು ಬೆಂಗಳೂರಲ್ಲಿ ಆ ಒಂದು ವಿಠ್ಠಲ ರುಕ್ಮಾಯಿ ಹರಿಮಂದಿರ ಬೇಕೇ ಬೇಕಾಗಿತ್ತು, ಅದರ ಕೊರತೆ ಇತ್ತು. ಅದನ್ನು ಇವತ್ತು ನಮ್ಮ ನಾರಾಯಣರಾವ್ ಕೋಪಾಡೆ ಅವರಂತ ಒಬ್ಬ ಅಧ್ಯಕ್ಷರು ಮತ್ತು ನಮ್ಮ ರಮೇಶ್ ಚಿಕ್ಕದಕ್ಕ ಅಂತ ಒಬ್ಬ ಯೂತ್ ಕಮಿಟಿ ಅಧ್ಯಕ್ಷ ಅಂತಕ್ಕಂಥ ಎಲ್ಲ ಇಂಥ ಒಂದು ವ್ಯಕ್ತಿಗಳು ಸೇರಿ, ಕಾರ್ಯಕರ್ತರು ಸೇರಿ ಈ ಒಂದು ಶ್ರದ್ಧೆ ಭಕ್ತಿಯಿಂದ ಪಣ ತೊಟ್ಟು ಕಂಕಣಬದ್ಧರಾಗಿ ಇವತ್ತೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಅವರು ಟೈಮ್ ಕೊಟ್ಟು ಶ್ರಮವಹಿಸಿ ಇಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ನಾಮದೇವ್ ಸಿಂಪಿ ಸಮಾಜದ ಪರವಾಗಿ ಇವತ್ತು ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. It is an achievement, ಇದು ಎರಡನೇ ಮಾತೇ ಅಲ್ಲ. ನಾನು ಮೊದಲೇ ಹೇಳ್ದಂಗೆ ಇದು ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ವಿಚಾರ ಇದೆ.
ಸೊ ಈಗ.
ಕೇಂದ್ರೀಯ ಸ್ಥಾನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಮಾಜಕ್ಕೆ ಒಂದು ಯಾವಾಗಲೂ ಬೇಕೇ ಬೇಕಾಗ್ತದೆ. ಯಾಕೆ ನಿಮ್ಗೆ ಗೊತ್ತಿದ್ದಂಗೆ ಯಾವುದೇ ಸಮಾಜಕ್ಕೂ ಸಹ ಕೇಂದ್ರೀಯ ಸ್ಥಾನದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಳ ಬೇಕೇ ಬೇಕು. ಅದ್ರ ಪ್ರಕಾರ ಒಂದು ಹೇಳಿದ್ನಲ್ಲ, ಹಾಸ್ಟೆಲ್ ಸಹ ರೆಡಿ ಮಾಡಿದ್ದಾರೆ, ಪುನಶ್ಚೇತನಗೊಳಿಸಿದ್ದು. ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನ ಬಂದಿರತಕ್ಕಂಥ ಎರಡೇ ವರ್ಷಗಳಲ್ಲಿ ಅವರು ನಮ್ಮ ನಾರಾಯಣರಾವ್ ಕೊಪ್ಪಳ್ಳಿ ಅವರು ಒಂದು ಪ ಪಣ ತೊಟ್ಟಿದ್ರು, ಒಂದೂವರೆಯಿಂದ ಎರಡು ವರ್ಷದೊಳಗಾಗಿ ಇದನ್ನ ಪುನಶ್ಚೇತನಗೊಳಿಸ್ತೇನೆ ಅಂತೇಳಿ. ಅದಕ್ಕೆ ಅವ್ರು ಎಲ್ಲ ರೀತಿಯಿಂದ ಕಂಕಣಬದ್ಧರಾಗಿದ್ದು ಅದನ್ನ ಪುನಶ್ಚೇತನಗೊಳಿಸಿದ್ದಾರೆ. ಮತ್ತು ವಿಶೇಷವಾಗಿ ನಾಮದೇವ ಭವನ ಕಟ್ಟಡ ಯಾವುದೇ ಒಂದು ನಮ್ಮ ಬೆಂಗಳೂರಿನಲ್ಲಿ ಸಭೆ ಸಮಾರಂಭ, ನಮ್ಮ ಕಲ್ಯಾಣಗಳಾಗಲಿ, ಯಾವುದೇ ಒಂದು ನಿಶ್ಚಿತಾರ್ಥ ಮತ್ತೊಂದು ನಾಮಕರಣ ಆದಾಗ ಬೇಕೇ ಬೇಕಾಗ್ತಕ್ಕಂಥ ವಿಚಾರ ಇದು ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ನಮ್ಮ ಸಣ್ಣ ಸಮಾಜ, ಎಲ್ಲೂ ನಿಮಗೆ ಅಸ್ತಿತ್ವ ಇಲ್ಲ, ಆದ್ರೆ ಇದೊಂದು ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ನಿಮಗೆ ಎಲ್ಲ ರೀತಿಯಿಂದ ಬಹಳ ತುಂಬ ಸಂತೋಷವಾಗಿದೆ. ಮತ್ತು ವಿಶೇಷವಾಗಿ ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಂಥ ಏರಿಯಾದಲ್ಲಿ, ಬೆಂಗಳೂರಿರ್ತಕ್ಕಂಥ ಪ್ರದೇಶದಲ್ಲಿರೋದ್ರಿಂದ ನಿಮಗೆ ಬಹಳ ಸಂತೋಷ, ಒಂದು ನಮಗೆ ಹೆಮ್ಮೆ ಅಂತ ವಿಚಾರ.